ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಮಿಥುನ ರಾಶಿಯ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ಪ್ರಥಮವಾಗಿ ಮಿಥುನ ರಾಶಿಯವರಿಗೆ ಬಂಧುಗಳಿಂದ ಅವರಿಗೆ ವಿಶೇಷವಾದ ಉಡುಗೊರೆ ಸಿಗುವ ಒಂದು ಚಾನ್ಸಸ್ ಈ ಆಗಸ್ಟಲ್ಲಿ ಇದೆ. ಅದೇ ರೀತಿ ಸಹ ವಿದೇಶಿ ಪ್ರವಾಸ ಯೋಗಗಳು ಸಹ ಅವರಿಗಿದೆ. ಅದು ಉದ್ಯೋಗದಿಂದನೋ ಇಲ್ಲ ಎಜುಕೇಷನಿಂದನೋ ಇಲ್ಲ ಅವರಿಗೆ ವೈಯಕ್ತಿಕ ಗಂಡ ಹೆಂಡತಿ ವಿಚಾರದಿಂದನೋ ಅವರಿಗೆ ವಿದೇಶಿ ಯೋಗ ಖಂಡಿತವಾಗಲೂ ಯೋಗ ಇದೆ. ಅದೇ ರೀತಿಯಲ್ಲೂ ಸಹ ತಾಂತ್ರಿಕ ವಿಧಾನಗಳಲ್ಲಿ ಅಂದರೆ ಈ ಮಿಷಿನರಿ ಐಟಮ್ಸ್ಗಳಲ್ಲಿ ಹಾಗೂ ಡಿಪ್ಲೊಮೊ ಮಾಡೋ ವಿದ್ಯಾರ್ಥಿಗಳು ಇಲ್ಲ ಕೆಲಸ ಮಾಡೋರು ಮಿಷಿನರಿ ಯಾವುದೇ ಕೆಲಸಗಳ ಮಾಡಿ ಅವರು ಸ್ವಲ್ಪ ಜಾಗೃತರಾಗಿರಬೇಕಾಗತ್ತೆ. ಅವರ ಕೆಲಸಗಳ ಕಾರ್ಯದಲ್ಲಿ ಅವರಿಗೆ ನಷ್ಟಗಳನ್ನು ಬರುವ ಚಾನ್ಸಸ್ ಇದೆ. ಯಾಕಂದರೆ ಅವರು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಅಂಥದ್ರಲ್ಲಿ ಅವರಿಗೆ ಸ್ವಲ್ಪ ನಷ್ಟ ಆಗುವ ಒಂದು ಚಾನ್ಸಸ್ ಇರ್ತವೆ. ಅವರು ಸ್ವಲ್ಪ ಜಾಗೃತರಿಂದ ವ್ಯವಹಾರಗಳನ್ನು ಮಾಡಬೇಕಾಗತ್ತೆ, ಜಾಗೃತರಿಂದ ಕೆಲಸಗಳನ್ನು ಮಾಡಬೇಕಾಗತ್ತೆ. ನಾಳೆ ಅದರಿಂದ ಏನಾರೋ ಒಂದು ಮಿಷಿನರಿ ಐಟಮ್ಸ್ ಕೆಲಸ ಮಾಡೋ ಟೈಮಲ್ಲಿ ನಿಮಗೆ ಕೈಗೂ ಇಲ್ಲ ಏನಾರೋ ಒಂದು ಆಘಾತ ಆಗುವ ಒಂದು ತೊಂದರೆಗಳು ಸಹ ಕಾಡು ಬರುತ್ತೆ. ಈ ಒಂದು ತಿಂಗಳು ಸ್ವಲ್ಪ ಜಾಗೃತೆಯಿಂದ ಇರಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೂ ಮಿತ್ರರು ಸಹಾಯ ಹಸ್ತ ನೀಡುತ್ತಾರೆ. ಯಾವ ಥರ ಅಂದರೆ ಹಣಕಾಸಿನಲ್ಲಿ ಇಲ್ಲ ಜವಾಬ್ದಾರಿ ಇಲ್ಲ ನಿಮ್ಮ ಕಷ್ಟ ಸುಖಕ್ಕೆ ಅವರು ಬಂದು ನಿಂತ್ಕೊಳ್ಳೋದು. ಸೊ ಬಂಧು ಬಳಗದಿಂದ ಇಲ್ಲ ಸ್ನೇಹಿತರಿಂದ ಅವರಿಗೆ ಸಹಾಯಗಳನ್ನು ನಿಮಗೆ ಸಾಂತ್ವನದ ಮಾತುಗಳು ಸಹ ನಿಮಗೆ ಸಿಗುತ್ತೆ ವೀಕ್ಷಕರೇ. ಅರ್ಥ ಮಾಡಿಕೊಳ್ಳಿ ವೀಕ್ಷಕರೇ. ಮಿಥುನ ರಾಶಿಯವರು ಸಹ ಕಷ್ಟಜೀವಿ ಅಂತಲೇ ಹೇಳಬಲ್ಲೆ ನಾನು. ಅವರು ಸಹ ಪಾಪ ಶ್ರಮ ಹಾಕಿ ವಿಚಾರಗಳನ್ನು ಮಾಡಿ ಕಷ್ಟಗಳಿಂದ ಜೀವನಗಳನ್ನು ನಡೆಸ್ತಾ ಇರ್ತಾರೆ. ಅಂಥದ್ರಲ್ಲಿ ಅವ್ರಿಗೂ ಸಹ ಏನಾರ ಒಂದು ಅಭಿವೃದ್ಧಿ ಆಗಬೇಕು, ಕಷ್ಟಪಡಬೇಕು, ಏಳಿಗೆ ಆಗಬೇಕು, ನಾನು ಎಷ್ಟು ವರ್ಷ ಅಂತೇಳಿ ನಾನು ಇದೇ ರೀತಿಯಲ್ಲಿ ಇರಬೇಕು ಅನ್ನೋ ಒಂದು ಮನಸ್ಥಿತಿ ಅವರಲ್ಲಿ ಇರ್ತದೆ. ಅದೇ ರೀತಿಯಲ್ಲಿ ಅವರ ಜೀವನದಲ್ಲೂ ಸಹ ಸಹಾಯಗಳನ್ನು ಬರ್ತದೆ, ಅವರ ವಿಚಾರಗಳನ್ನು ಆಗ ನಡೆಯುತ್ತೆ, ಯಾವುದೇ ತೊಂದರೆ ತಕರಾರುಗಳನ್ನು ಇರೋದಿಲ್ಲ. ಆದರೆ ಈ ಮಧ್ಯಮ ಅಂದರೆ ಆಗಸ್ಟ್ ತಿಂಗಳ ಮಧ್ಯ ಭಾಗದಲ್ಲಿ ಸ್ವಲ್ಪ ನಿಮಗೆ ಹೊಸ ವಿಷಯಗಳಿಂದ, ಇವಾಗ ನೀವು ಯಾವುದಾದ್ರೂ ಕೋರ್ಟ್ ಕಚೇರಿಗಳಲ್ಲಿ ದಾವೆ ಹಾಕಿದರೆ ಅದರಿಂದ ನಿಮಗೆ ನಷ್ಟಗಳನ್ನು ಬರ್ಬೋದು, ಅದರಿಂದ ನಿಮಗೆ ಇನ್ನೂ ಮಾನಸಿಕ ತೊಂದರೆಗಳು ಉದ್ಭವ ಆಗುತ್ತೆ. ಇಲ್ಲ ಡೈವರ್ಸ್ ಕೇಸು ರಿವರ್ಸ್ ಆಗ್ಬೋದು, ಇಲ್ಲ ಆಸ್ತಿ ವಿಚಾರದಲ್ಲಿ ತೊಂದರೆಗಳು ಬರ್ಬೋದು, ಇಲ್ಲ ಹಿತಶತ್ರುಗಳಿಂದ ನಿಮಗೆ ಕಾಡಾಟಗಳನ್ನು ನಡಿಬೋದು, ಇಲ್ಲ ಯಾವುದೋ ಒಂದು ವಿಷಯದಿಂದ ಬಂಧು ಬಳಗದ ವಿಷಯದಿಂದ ನಿಮಗೆ ಮಾನಸಿಕ ತೊಂದರೆಗಳನ್ನು ಪ್ರಾರಂಭ ಆಗ್ಬೋದು ವೀಕ್ಷಕರೇ.
ಯಾಕಂದರೆ ಮಿಥುನ ರಾಶಿಯವರಿಗೆ ಸ್ವಲ್ಪ ತೊಂದರೆಗಳು ವಿಚಾರಗಳಿವೆ. ಅದರಿಂದ ಹಣಕಾಸಿನಲ್ಲೂ ಸಹ ನೀವು ಯಾವುದೇ ಖಾತ್ರಿಗಳಿಲ್ಲದೆ ಯಾರಿಗೂ ಮಾತುಗಳನ್ನು ಕೊಡಬೇಡಿ. ಹಾಗೂ ಯಾವುದೇ ಒಂದು ಹಣಕಾಸು ಬರುತ್ತೆ, ನಾನು ನಿಮಗೆ ಅಮೌಂಟ್ ದುಡ್ಡು ವಾಪಸ್ ಕೊಡ್ತೀನಿ, ಸಾಲ ವಾಪಸ್ ಕೊಡ್ತೀನಿ, ಇಲ್ಲಾಂದರೆ ಯಾವ್ದಾದ್ರು ಒಂದು ಪ್ರಾಪರ್ಟಿ ತೊಗೋಬೇಕು ಅಂತ ಅಂದ್ರೂ ಸಹ ಅದು ಸರಿಯಾದ ಸಂದರ್ಭದಲ್ಲಿ ನಿಮಗೆ ಬರುವ ಒಂದು ಚಾನ್ಸಸ್ಸು ಕಮ್ಮಿ ಇದೆ. ನೀವು ಅದನ್ನು ನಂಬಿಕೊಂಡು ಬೇರೆಯವರಿಂದ ಅಪಮಾನ ಅವಮಾನಗಳನ್ನು ಅನುಭವಿಸಬೇಡಿ ವೀಕ್ಷಕರೇ. ಈ ತಿಂಗಳಲ್ಲಿ ಸ್ವಲ್ಪ ನಿಮಗೆ ಹಣಕಾಸು ಆರ್ಥಿಕದಿಂದ ಸ್ವಲ್ಪ ಹಿನ್ನಡೆಗಳನ್ನು ಆಗುವ ಚಾನ್ಸಸ್ಗಳಿವೆ. ಇದಕ್ಕೆ ನೀವು ಏನು ಮಾಡಬೇಕಪ್ಪ ಅಂದರೆ, ನೀವು ಆ ತಾಯಿ ದುರ್ಗಾದೇವಿಯ ಅನುಗ್ರಹಗಳನ್ನು ತಗೋಬೇಕಾಗತ್ತೆ, ಇಲ್ಲ ಲಕ್ಷ್ಮೀ ದೇವಿಯ ಅನುಗ್ರಹಗಳನ್ನು ತಗೋಬೇಕಾಗತ್ತೆ. ಹೋಗಿ ನೀವು ದೇವಸ್ಥಾನಗಳಿಗೆ ಹೋಗಿ, ಇಲ್ಲ ನಿಮ್ಮ ಮನೆ ದೇವರಿಗೆ ಹೋಗಿ ನೀವು ಹೋಗ್ಬಿಟ್ಟು ನಿಮ್ಮ ಒಂದು ಸಂಕಲ್ಪಗಳನ್ನು ಮಾಡಿ, ಅದೇ ರೀತಿಲಿ ನಿಮ್ಮ ಒಂದು ಬೇಡಿಕೆಗಳನ್ನು ಇಡಿ, ಅಮ್ಮನವ್ರ ನನ್ನ ಕಷ್ಟಗಳನ್ನು ನಿವಾರಣೆ ಮಾಡಿ ಅಂತೇಳಿ ಸಂಕಲ್ಪ ಮಾಡಿ ಆ ಥರ ಮುಡುಪುಗಳನ್ನು ಕೊಟ್ಟರೆ, ಹಾಗೂ ಆ ತಾಯಿಗೆ ಏನು ಅರ್ಪಣೆ ಮಾಡಬೇಕು ನಿಮ್ಮ ಕೈಯಾರೆ ನೀವು ಅರ್ಪಣೆ ಮಾಡಿದ್ರೆ ಖಂಡಿತ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ವೀಕ್ಷಕರೇ. ಏನು ಚಿಂತಿಸಬೇಡಿ, ಎಲ್ಲವೂ ಸಹ ಒಳ್ಳೆಯದಾಗತ್ತೆ. ಆದರೆ ನಿಮ್ಮ ಮನೆ ದೇವರಿಗೆ ಹೋಗಿ ನೀವು ಸಂಕಲ್ಪಗಳನ್ನು ಮಣ್ಣು ಕಾಯಿಗಳು ಕೊಟ್ಟು ನೀವು ಬನ್ನಿ, ಎಲ್ಲ ಒಳ್ಳೆಯದಾಗತ್ತೆ. ಅದೇ ಥರ ದುರ್ಗಾದೇವಿ ಹಾಗೂ ಲಕ್ಷ್ಮೀದೇವಿಯ ಪ್ರಾರ್ಥನೆಗಳನ್ನು ಮಾಡಿ ಎಲ್ಲನೂ ಒಳ್ಳೆಯದಾಗುತ್ತೆ. ಆದರೆ ಮಿಥುನ ರಾಶಿಯವರು ಕಪ್ಪು ಬಟ್ಟೆಗಳನ್ನು ಧಾರಣೆ ಮಾಡಬೇಡಿ ವೀಕ್ಷಕರೇ. ಅದರಿಂದ ನಿಮಗೆ ಸ್ವಲ್ಪ ಜನದೃಷ್ಟಿ ದೋಷ ಹಾಗೂ ಧನ ನಷ್ಟಗಳನ್ನು ಹಾಕುವ ಚಾನ್ಸಸ್ ಇರುತ್ತೆ. ಆದಷ್ಟು ಎಚ್ಚರಿಕೆಯಿಂದ ಇರಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಹಾಗೂ ಹೆಚ್ಚಿನ ಮಾಹಿತಿಗಳು ಬೇಕಾದರೆ ನಮ್ಮನ್ನು ಸಂಪರ್ಕಿಸಿ, ಎಲ್ಲವೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.